Mysuru ಜಿಲ್ಲೆಯಲ್ಲಿ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಿದೆ ಕುಟುಂಬವೊಂದು. ತೊಂಬತ್ತು ವರ್ಷಗಳಿಂದ ವಾಸವಿರುವ ಜಾಗ ಎತ್ತಂಗಡಿಗೆ ಹುನ್ನಾರ ಆರೋಪ ಕೇಳಿಬಂದಿದೆ. ಹಾಗಾಗಿನೇ ದಯಾಮರಣವನ್ನ ಕೋರಿ ಕುಟುಂಬಸ್ಥರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ತೊಂಬತ್ತು ವರ್ಷಗಳಿಂದ ವಾಸವಿರುವ ಜಾಗ ಎತ್ತಂಗಡಿಗೆ ಹುನ್ನಾರ ನಡೀತಾ ಇದೆ ಅನ್ನೋ ಆರೋಪ. ನಮ್ಮ ಪೂರ್ವಿಕರಿದ್ದ ಸ್ಥಳದಲ್ಲೇ ಪ್ರಾಣ ಬಿಡೋಕೆ ಸಿದ್ಧ ಅಂತ ಕುಟುಂಬ ಹೇಳ್ತಾ ಇದೆ. ನೊಂದ ಕುಟುಂಬದಿಂದ ದಯಾಮರಣ ಕೋರಿ ತಹಶೀಲ್ದಾರ್ಗೆ ಅರ್ಜಿ ಹೋಗಿದೆ. ನಂಜನಗೂಡು ತಾಲೂಕಿನ ರಾಂಪುರದಲ್ಲಿ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಲಾಗಿದೆ. ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಸರ್ವೆ ನಂಬರ್ ಮೂವತ್ತೊಂಬತ್ತರ ಒಂದು ಎಕರೆ ಜಾಗದಲ್ಲಿ ಈಗಾಗಲೇ ದೇವಾಲಯ ಹಾಗೂ ಇನ್ನುಳಿದ ಹದಿನೆಂಟು ಗುಂಟೆ ಪ್ರದೇಶದಲ್ಲಿ ಸಮುದಾಯ ಭವನವನ್ನ ನಿರ್ಮಿಸೋಕೆ ಚಿಂತನೆ ನಡೆಸಿದ್ದಾರೆ. ಈ ಹಿನ್ನೆಲೆ ಖರಾಬು ಜಮೀನಿನಲ್ಲಿ ವಾಸವಿರುವ ಕುಟುಂಬಕ್ಕೆ ಶಾಕ್ ತಟ್ಟಿದಂತಾಗಿದೆ. Mysuru ಜಿಲ್ಲೆಯಲ್ಲಿ ಈಗ ಈ ಕುಟುಂಬ ದಯಾಮರಣವನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದೆ. ಹೀಗಾಗಿ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದಯಾಮರಣ ಕೋರಿದ್ದಾರೆ ಕುಟುಂಬಸ್ಥರು ಅಂದ್ರೆ ಎಷ್ಟು ನೊಂದಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ತೊಂಬತ್ತು ವರ್ಷಗಳಿಂದ ಕೂಡ ಅಲ್ಲೇ ವಾಸವಿದ್ದಂತಹ ಕುಟುಂಬ ಏನಿದೆ, ಈಗ ಇದ್ದಕ್ಕಿದ್ದಂತೆ ಈ ಜಾಗ ಬಿಡಬೇಕು ಅಂತ ಅಂದ್ರೆ ಪ್ರಾಣ ಬೇಕಿದ್ರೂ ಬಿಟ್ಟೇವು, ಆದ್ರೆ ಜಾಗ ಬಿಟ್ಕೊಡಲ್ಲ, ಇದೇ ಜಾಗದಲ್ಲಿ ಬೇಕಿದ್ರೆ ಪ್ರಾಣವನ್ನ ಬಿಡ್ತೇವೆ ಅಂತ ದಯಾಮರಣ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗಾಗಲೇ ತಹಶೀಲ್ದಾರ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವಂತ ಕೆಲಸ ಮಾಡಿದ್ದಾರೆ. ಹೀಗಾಗಿ ಹುನ್ನಾರ ನಡೀತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಕುಟುಂಬಸ್ಥರು ತೊಂಬತ್ತು ವರ್ಷದಿಂದ ಅಲ್ಲೇ ಇದ್ರಂತೆ, ಅವರ ಹಿಂದಿನ ಪೂರ್ವಜರೇನಿದ್ದಾರೆ ಅವರು ಕೂಡ ಅಲ್ಲೇ ಇದ್ರಂತೆ. ಹಾಗಾಗಿ ಈ ಜಾಗ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಸರ್ವೆ ನಂಬರ್ ಮೂವತ್ತೊಂಬತ್ತರ ಒಂದು ಭಾಗದಲ್ಲಿ ಒಂದು ಎಕರೆ ಜಾಗದಲ್ಲಿ ದೇವಾಲಯ ನಿರ್ಮಾಣ ಆಗಿದೆ. ಇನ್ನುಳಿದಂಥ ಹದಿನೆಂಟು ಗುಂಟೆ ಪ್ರದೇಶದಲ್ಲಿ ಸಮುದಾಯ ಭವನ ನಿರ್ಮಿಸಬೇಕು ಅನ್ನುವಂಥ ಚಿಂತನೆ ಕೂಡ ಓಡಾಡ್ತಾ ಇದೆಯಂತೆ. ಹಾಗಾಗಿ ನಮ್ಮ ಜಾಗ ನಮಗೆ ಬೇಕು, ಇಲ್ಲ ಅಂದರೆ ದಯಾಮರಣ ಕೋರ್ತಾ ಇದ್ದೀವಿ, ನಾವು ದಯಾಮರಣ ಕೋರಿರೋದನ್ನ ಸ್ವೀಕಾರ ಮಾಡಿ ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ನೊಂದಂತಹ ಕುಟುಂಬ. Mysuru ಇನಲ್ಲಿ ನಡೆದಿರುವಂತಹ ಪ್ರಕರಣ ಇದು ಬೆಳಕಿಗೆ ಬಂದಿದೆ. ಅಲ್ಲಿ ನಡೀತಾ ಇರುವಂತಹ ಜಮೀನಿಗೆ ಜಮೀನು ಕಬಳಿಕೆ ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕುಟುಂಬ ಸಾಕಷ್ಟು ಓಡಾಡಿದೆ. ಜಮೀನನ್ನ ಉಳಿಸ್ಕೊಳ್ಳೋದಕ್ಕೆ ಆಗದೆ ಇರೋದ್ರಿಂದ ದಯಾಮರಣ ಕೋರಿದ್ದಾರೆ.
ನಮ್ಮ ತಂದೆ ಬಂದು ರಾಂಪುರ ಗ್ರಾಮ, ನಂಜನಗೂಡು ತಾಲೂಕು, ಛತ್ರ ಹೋಬಳಿ, ರಾಂಪುರ ಗ್ರಾಮದಲ್ಲಿ ವಾಸ ಇದ್ದೀವಿ. ಸತತ ತೊಂಬತ್ತು ವರ್ಷಗಳಿಂದ ನಮ್ಮ ತಾತ ಒಂದು ಸರ್ಕಾರಿ ಖರಾಬಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಇತ್ತೀಚೆಗೆ ಗ್ರಾಮಸ್ಥರು ಬಂದು ಇದೇ ಖರಾಬಲ್ಲಿ ನಾವು ಚೌಟ್ರಿ ಮಾಡ್ಬೇಕು ಅಂತ ಹೇಳಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದೇ ನಮ್ಮ ಜಮೀನು, ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅತ್ತೆ ಮತ್ತೆ ನಮ್ಮ ಅಣ್ಣ ಇದ್ದಾರೆ. ನಮ್ಮ ತಂದೆ ಬಂದು ಕ್ಯಾನ್ಸರ್ ಇಂದ ತೀರೋಗ್ಬಿಟ್ರು. ಮತ್ತೆ ನಮ್ಮ ತಾತ ಅವರು ಕೂಡ ಹಿಂದೆ ಅವರು ಒಬ್ರು ಮೂಢಾತ್ಮ ಅವಿದ್ಯಾವಂತರು, ಅವ್ರ ಕೈಲಿ ಯಾವ್ದನ್ನು ಕೂಡ ಮಾಡಿಸ್ಕೊಳಕ್ ಆಗ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದ್ದಾರೆ. ಇತ್ತೀಚೆಗೆ ನಾನು ಕಳೆದ ಒಂದು ವರ್ಷದಿಂದ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕಿನಿ. ಆದ್ರೂ ಸಹ ನಮ್ ಗ್ರಾಮದವ್ರು ಏನ್ ಮಾಡ್ತಾ ಇದ್ದಾರೆ, ಒಂದ್ ಎಕರೆ ಹದಿನೆಂಟು ಕುಂಟೆ ಜಮೀನಲ್ಲಿ ಒಂದ್ ಎಕರೆ ದೇವಸ್ಥಾನ ಮಾಡ್ಕೊಬಿಟ್ಟಿದ್ದಾರೆ. ಉಳಿಕೆ ಇರೋ ಅಂತ ಹದಿನೆಂಟು ಕುಂಟೆನ ಅವರು ಕಿತ್ಕೊಳಕ್ ನೋಡ್ತಾ ಇದ್ದಾರೆ. ಅದ್ ಮಾಡ್ತಿರೋದು ಮೇಲ್ವರ್ಗದ ಜನದವರು ಮಾತ್ರ ಮಾಡ್ತಾ ಇರೋದು, ಇನ್ಯಾರು ನಮ್ಗೆ ತೊಂದರೆ ಕೊಡ್ತಾ ಇಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿ ಚೌಟ್ರಿ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. ಆ ರೀತಿ ಅವ್ರು ಚೌಟ್ರಿ ಮಾಡಿದ್ರೆ ನಮ್ಗೆ ಹೊಟ್ಟೆ ಪಡ್ಕೆ ನಾವ್ ಎಲ್ಲಿ ಹೋಗೋಣ? ನಾವು ಅಲ್ಲಿ ಒಂದಷ್ಟು ಕಾಳು ಕಡ್ಡಿ ಹಾಕೊಂಡು ದವಸ ಧಾನ್ಯ ಹಾಕೊಂಡು ನಮ್ ಜೀವನನ ಸಾಗಿಸ್ತಾ ಇದ್ದೀನಿ. ನಮ್ ಕುಟುಂಬದ ಹೊರೆಯೆಲ್ಲ ನನ್ ಮೇಲೇನೆ ಇದೆ. ನನ್ನ ಅಣ್ಣ ಬಂದು ಮೆಂಟಲಿ ಪೇಷಂಟು, ನಮ್ ತಂದೆ ಇತ್ತೀಚೆಗೆ ಕ್ಯಾನ್ಸರ್ ಇಂದ ತೀರೋಗ್ಬಿಟ್ರು. ಎಲ್ಲಾ ಸಾಲ ಸೋಲ ಹೊತ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಊರಿಂದ ನಮ್ಗೆ ಇನ್ನೂ ತೊಂದರೆಗಳಾಗ್ತಾ ಇದೆ. ನಮ್ಗೆ ಇಲ್ಲಿ ಏನ್ ಮಾಡೋದು ಅಂತ ತಿಳಿದೇನೆ ತಹಸೀಲ್ದಾರ್ಗೂ ನಾನು ದಯಾಮರಣಕ್ಕೆ ನಾನು ಅರ್ಜಿ ಕೊಟ್ಟೆ. ಅವರು ಕೂಡ ನಿನ್ನೆ ನೆನ್ನೆ ಬಂದು ಆ ದಯಾಮರಣಕ್ಕೆ ಒಂದು ಸೈನ್ ಹಾಕೊಟ್ಬಿಟ್ಟು ಕೂಡ ಹೋದ್ರು. ಆದ್ರೆ ಇಲ್ಲಿ ಪರಿಶೀಲನೆ ಮಾಡ್ತೀನಿ ಅಂತ ಹೋದ್ರ ಹೊರತು ನಿಮ್ಗೆ ನಾನು ಒಂದು ದಾರಿ ತೋರಿಸ್ತೀನಿ ಅನ್ನೋ ಮಾತನ್ನ ಅವರು ಆಡ್ಲಿಲ್ಲ. ಮತ್ತೆ ನಮ್ಮ ಗ್ರಾಮದವರು ಕೂಡ ಕಿತ್ಕೊಳ್ಳೋಕೆ ನೋಡ್ತಾ ಇದ್ರ ಹೊರತು ನಿನ್ನ ಬದುಕಿ ಅಂತಾನೂ ಕೂಡ ಅವ್ರು ಹೇಳ್ತಾ ಇಲ್ಲ. ರಾಂಪುರ.
ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪುನೀತ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುನೀತ್, ನಿಜಕ್ಕೂ ಕೂಡ ಕುಟುಂಬವೊಂದು ದಯಾಮರಣವನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ, ಏನ್ ಪ್ರಕರಣ ಇದು ಅಂತ?
ಆ ಸೌಖ್ಯ, ಇಲ್ಲಿ ಮುಖ್ಯವಾಗಿ ಒಂದು ಬಡ ಕುಟುಂಬ ಮಾಡಿರ್ತಕ್ಕಂಥ ಒಂದು ಆರೋಪ ಇದು. ಜೊತೆಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ವರುಣಾ ವಿಧಾನಸಭಾ ಕ್ಷೇತ್ರ ಇದು. ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಈ ತರದ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ತಹಸೀಲ್ದಾರ್ ಅವರಿಗೆ ಪತ್ರವನ್ನು ಬರೆದಿರ್ತಕ್ಕಂಥ ಕುಟುಂಬ ತಮಗೆ ದಯಾಮರಣವನ್ನು ಕೋರ್ಬ ಕೊಡ್ಬೇಕು, ಇಲ್ಲವಾದ್ರೆ ನಾವು ಏನು ನಮ್ಮ ಪೂರ್ವಜರು ಕೂಡ ಇದೇ ಸ್ಥಳದಲ್ಲಿ ವಾಸವಾಗಿದ್ರು, ಹೀಗಾಗಿ ಇಲ್ಲಿ ನಮಗೆ ಬದುಕಲಿಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ, ನಮ್ಮನ್ನ ಒಕ್ಕಲೆಬ್ಬಿಸುವಂತ ಒಂದು ಕೆಲಸವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಒಂದು ಬಡ ಕುಟುಂಬ ದಯಾಮರಣವನ್ನ ಕೋರಿ ಪತ್ರವನ್ನ ಬರೆದಾಗ ಬರಲಾಗಿರ್ತಕ್ಕಂಥದ್ದು. ಸುಮಾರು ತೊಂಬತ್ತು ವರ್ಷಗಳಿಂದಲೂ ಕೂಡ ಈ ಕುಟುಂಬ ಇಲ್ಲಿ ವಾಸವಾಗಿರ್ತಕ್ಕಂಥದ್ದು. ಏನು ಆ ವರುಣಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರತಕ್ಕಂತ ನಂಜನಗೂಡು ತಾಲೂಕಿನ ರಾಂಪುರ ಗ್ರಾಮ ಏನಿದೆ, ಈ ಒಂದು ಗ್ರಾಮದ ಖರಾಬು ಜಮೀನಿನಲ್ಲಿ ಒಂದು ಜಮೀನು ಒಂದರಲ್ಲಿ ಜ್ಯೋತಿ ಅಂತಕ್ಕಂತ ಒಂದು ಬಡ ಕುಟುಂಬ ಅಲ್ಲಿ ವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅವರ ತಂದೆ ಮತ್ತೆ ಅವರ ಮುತ್ತಾತರ ಕಾಲದಿಂದಲೂ ಕೂಡ ಅಲ್ಲಿ ಅವರ ಜೀವನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಅಲ್ಲಿರ್ತಕ್ಕಂಥ ಸ್ವಲ್ಪ ಜಮೀನಿನಲ್ಲೇ ಆ ತಮ್ಮ ಜೀವನೋಪಾಯಕ್ಕಾಗಿ ಜೀವನೋಪಾಯಕ್ಕಾಗಿ ಬೇಕಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೆದುಕೊಂಡು ಅವರ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥದ್ದು. ಇನ್ನು ಗ್ರಾಮದಲ್ಲಿ ಮುಖ್ಯವಾಗಿ ಹದಿನೆಂಟು ಆ ಗುಂಟೆ ಪ್ರದೇಶದಲ್ಲಿ ವಾಸವಿರ್ತಕ್ಕಂಥ ಈ ಒಂದು ಸ್ಥಳದಲ್ಲಿ ಗ್ರಾಮಸ್ಥರು ಸಮುದಾಯ ಭವನವನ್ನ ನಿರ್ಮಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅಲ್ಲಿ ಸಮುದಾಯ ಭವನವನ್ನು ಕೂಡ ನಿರ್ಮಿಸುವಂತ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಹದಿನೆ ಇನ್ನುಳಿದಂತಹ ಹದಿನೆಂಟು ಗುಂಟೆ ಜಮೀನೇನಿದೆ ಈ ಒಂದು ಆ ಜಮೀನಿನಲ್ಲಿ ಅವರು ವಾಸವಾಗಿರ್ತಕ್ಕಂಥದ್ದು. ಇದನ್ನು ಕೂಡ ಗ್ರಾಮಸ್ಥರು ಕಿತ್ಕೊಂಡು ತಮ್ಮನ್ನ ಒಕ್ಕಲೆಬ್ಬಿಸುವಂತ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇದೆ. ನಮ್ಗೆ ಯಾರು ಕೂಡ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಾಗ್ತಾ ಇಲ್ಲ. ಗ್ರಾಮದ ಉಪಯೋಗಕ್ಕಾಗಿ ನಾವು ಬದುಕ್ತಾ ಇರ್ತಕ್ಕಂಥ ಒಂದು ಜಾಗವನ್ನ ಕಿತ್ಕೊಳ್ಳುವಂತಹ ಕೆಲಸ ಆಗ್ತಾ ಇದೆ. ಹೀಗಾಗಿ ತಮ್ಗೆ ನ್ಯಾಯ ಕೊಡಿಸಿ, ಇಲ್ಲವಾದ್ರೆ ದಯಾಮರಣವನ್ನು ಕೊಡಿ ಅಂತ ಹೇಳಿ ಈಗ ಪತ್ರವನ್ನ ಬರೀಲಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಹಸೀಲ್ದಾರ್ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಭೇಟಿಯನ್ನ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ನ್ಯಾಯ ಸಿಗುವಂತಹ ಒಂದು ಭರವಸೆ ಆ ಒಂದು ಬಡ ಕುಟುಂಬಕ್ಕೆ ಬಂದಿಲ್ಲ. ಹೀಗಾಗಿ ಅವರು ದಯಾಮರಣದ ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಇಲ್ಲಿ ನಮಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು, ನಮ್ಮ ಪೂರ್ವಜರು ಹೇಗೆ ಇಲ್ಲಿ ಬದುಕಿದ್ದಾರೋ ಹಾಗೆ ನಮ್ಮನ್ನು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಾನೂ ಕೂಡ ಮನವಿ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ಸ್ಥಳವನ್ನ ಬಿಟ್ಟು ನಾವು ತೆರಳತಕ್ಕಂತ ಒಂದು ಕೆಲಸವನ್ನ ಮಾಡಲ್ಲ, ಬಲವಂತವಾಗಿ ಹೋಗ್ಲಾ ಹೋಗಿಸುವಂತಹ ಒಂದು ಪ್ರಯತ್ನ ಮಾಡಿದ್ರೆ ನಮಗೆ ಸರ್ಕಾರದಿಂದಲೇ ಅನುಮತಿ ಕೊಡಿ, ನಾವು ತಾವು ಆ, ಏನು ಈ ಒಂದು ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ನಾವೇನು ಈಗ ಒಂದು ಎಕರೆ ಪ್ರದೇಶದಲ್ಲಿ ವಾಸವಾಗಿದ್ವಿ, ಅಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡ್ಲಾಗಿರ್ತಕ್ಕಂಥದ್ದಿರಬಹುದು. ಈಗ ತಮ್ಮನ್ನ ಅಲ್ಲಿಂದ ಒಕ್ ಒಕ್ಕಲೊಬ್ಬಿಸುವಂತ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಇದರೆಲ್ಲದರಿಂದಲೂ ಕೂಡ ನಾವು ಆ ಸಾಕಷ್ಟು ನೊಂದಿದ್ದೇವೆ ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಜ್ಯೋತಿ ಎಂಬ ಒಂದು ಬಡ ಕುಟುಂಬ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಅಲ್ಲಿನ ಅಧಿಕಾರಿಗಳು ಯಾವ ರೀತಿಯಾದಂತಹ ರೀತಿನಲ್ಲಿ ಈ ಒಂದು ಬಡ ಕುಟುಂಬಕ್ಕೆ ರೆಸ್ಪಾನ್ಸ್ ಅನ್ನ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ಮನವೊಲಿಸ್ತಕ್ಕಂಥದ್ದು ಇರಬಹುದು, ಅಥವಾ ಈ ಒಂದು ಬಡ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Puneeth ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಈ ಕುಟುಂಬದ ಸದಸ್ಯ ಆಗಿರುವಂತಹ ಜ್ಯೋತಿ ರಾಂಪುರ ಅವರು, ಅಂದ್ರೆ ದಯಾಮರಣವನ್ನ ಕೋರಿ ಅರ್ಜಿ ಸಲ್ಲಿಕೆ ಮಾಡಿರುವಂತಹ ಜ್ಯೋತಿ ರಾಂಪುರ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಜ್ಯೋತಿ.
ನಮಸ್ತೆ ಮೇಡಮ್.
ಹಾ, ನಿಜಕ್ಕೂ ಕೂಡ ದಯಾಮರಣವನ್ನ ಕೋರಿದ್ದೀರಾ ಅಂದ್ರೆ ಬಹಳ ನೊಂದಿದ್ದೀರಾ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಆದ್ರೆ ಈ ಜಮೀನನ್ನ ಉಳಿಸ್ಕೊಳ್ಳೋದಕ್ಕೆ, ಮನೆ ಉಳಿಸ್ಕೊಳ್ಳೋದಕ್ಕೆ ಸಾಕಷ್ಟು ಹೋರಾಟ ಮಾಡಿರ್ತೀರಾ. ಅಧಿಕಾರಿಗಳಿಗೆ ಏನ್ ಹೇಳ್ತಿದ್ದಾರೆ, ಉಳಿಸ್ಕೊತಿದ್ದಾರೆ ಆ ಮನೆನ ಅಥವಾ ಏನು ರೆಸ್ಪಾನ್ಸ್ ಇದೆ ಅಂತ ಅಧಿಕಾರಿಗಳ ಕಡೆಯಿಂದ?
ಇಲ್ಲ ಮೇಡಮ್, ಯಾವುದನ್ನು ರೆಸ್ಪಾನ್ಸ್ ಮಾಡಿಲ್ಲ ಮೇಡಮ್. ಅವರು ಯಾವುದನ್ನು ರೆಸ್ಪಾನ್ಸ್ ಮಾಡಿಲ್ಲ ಇದುವರೆಗೂ. ನಂಗೆ ತುಂಬ ಅಂದರೆ ತುಂಬ ನೊಂದಿದ್ದೀನಿ. ಎಲ್ಲ ಜವಾಬ್ದಾರಿನೂ ನನ್ನ ತಲೆ ಮೇಲೆ ಇದೆ ಮೇಡಮ್. ಏನು ಮಾತಾಡಬೇಕು ಅಂತಲೂ ನನಗೆ ತಿಳಿತಾ ಇಲ್ಲ.
ಓ
ಬದುಕೋಗ್ಬಿಡಿ ಅನ್ನೋದನ್ನ ಮಾತ್ರ ನಾನು ಕೇಳಿದ್ದೀನಿ ಅಷ್ಟೇ ತಹಸೀಲ್ದಾರ್ಗೆ. ಆದರೆ ಊರಿಂದ ನಂಗೆ ಊರಿಂದ ತುಂಬ ತೊಂದರೆ ಬರ್ತಿದೆ ಗ್ರಾಮಸ್ಥರಿಂದ.
ಹ್ಮ್
ಅದೇ ಜಾಗದಲ್ಲಿ ನಾವು ಅಡುಗೆ ಮನೆ ಮಾಡಬೇಕು, ಚೌಟ್ರಿ ಮಾಡಬೇಕು, ಇನ್ನೂ ತುಂಬ ಜಾಗ ಇದೆ ಮೇಡಮ್. ಆದರೆ ನಾವು ಬದುಕ್ತಾ ಇರೋದ್ರಲ್ಲೇ ಮಾಡಬೇಕು ಅನ್ನೋದು ಅವ್ರದ್ದು ಉದ್ದೇಶ ಆಗೈತೆ.
ಹ್ಮ್
ಆದರೆ ನಂಗೆ ತಿಳಿತಾ ಇಲ್ಲ ಮೇಡಮ್ ಏನು ಮಾತಾಡಬೇಕು ಅಂತ.
ನಿಮ್ಮ ಸಂಕಟ ನಮ್ಗೆ ಅರ್ಥ ಆಗ್ತಾ ಇದೆ. ನಾವು ಕೇಳಿದ್ವಿ, ನೀವು ಮಾತನಾಡಿದ್ನು ಕೂಡ ನೋಡಿದ್ವಿ. ಎಷ್ಟೆಲ್ಲ ಸರಿ, ಎಷ್ಟು ಸಲ ನೀವು ಅರ್ಜಿ ಸಲ್ಲಿಸಿದ್ದೀರಾ ಈ ಜಮೀನನ್ನ ಅಥವಾ ಈ ಮನೇನ ಉಳಿಸ್ಕೊಳ್ಳೋದಕ್ಕೆ ಅಂತ.
ಹಾಂ,
ಈಗಾಗಲೇ ಒಂದು ಎಕರೆ ಕಳ್ಕೊಂಡ್ಬಿಟ್ಟಿದ್ದೀರಾ, ಹದಿನೆಂಟು ಗುಂಟೆ ಉಳ್ಕೊಂಡಿದೆ. ಅದಕ್ಕೋಸ್ಕರ ಸತತ ಹೋರಾಟ ಮಾಡ್ತಿದ್ದೀರಿ. ತಹಶೀಲ್ದಾರ್ ಅವ್ರು ಬಂದಿದ್ರು ಅಂತ ಹೇಳಿದ್ರು, ಏನ್ ಹೇಳಿದ್ರು ಅವರು?
ಖಂಡಿತ ತಹಸೀಲ್ದವ್ರು ಬಂದಿದ್ರು. ಆದರೆ ಹಿಂದೆ ನಮ್ಮ ತಾತ ಅವರು ಸಹ ಅಕ್ರಮ ಸಕ್ರಮಕ್ಕೆ ಹಾಕಿದ್ದಾರೆ ಸರ್ ಅಂತ ಅವ್ರಿಗೆ ನಾನು ಡಾಕ್ಯುಮೆಂಟ್ ಕೊಟ್ಟೆ. ಅದಕ್ಕೆ ಅವ್ರು ಹೇಳಿದ್ರು ಅದು ಆಗಿಲ್ಲ ಅಂದರೆ ಅದು ರಿಜೆಕ್ಟ್ ಆಗಿರಬೇಕು, ಹಂಗಾಗಿ ಅದು ಆಗಿಲ್ಲ ಅನ್ನೋ ಮಾಹಿತಿನ ನನಗೆ ಕೊಟ್ಟರು ಮೇಡಮ್. ಹಾಗೆ ನಾನು ಸಹ ಫಿಫ್ಟಿ ಸೆವೆನಲ್ಲಿ ಹಾಕಿದ್ದೀನಿ ಸರ್ ಅಂತ ಹೇಳಿ ನಾನು ಸಹ ಇನ್ನೊಂದು ದಾಖಲೆ ಕೊಟ್ಟೆ. ಅದನ್ನ ನೋಡಿಬಿಟ್ಟು ಅವರು ಸರಿ ನಾನು ಇದನ್ನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ಅಷ್ಟೇ ಮೇಡಮ್.
ಅಷ್ಟೇ. ಈಗ ಒಂದ್ ಗುಂಟೆ ಒಂದ್ ಎಕರೆ ಜಾಗ ವಶಪಡಿಸ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಅವ್ರು ನಿಮ್ಗೆ ಕೊಟ್ಟಿದ್ದಾರಾ ಅಥವಾ ನಿಮ್ಗೆ ಗೊತ್ತಿಲ್ಲದೆ ವಶಪಡಿಸ್ಕೊಂಡಿರೋದಾ ಏನು? ಅದ್ರ ಬಗ್ಗೆ ಡೀಟೇಲ್ಸ್ ಇದೆಯಾ?
ಮೇಡಮ್ ಅದ್ರ ಬಗ್ಗೆ ನಂಗೆ ಮಾಹಿತಿ ಯಾವುದೂ ಗೊತ್ತಿಲ್ಲ.
ಹ್ಮ್
ನಾವು ಸುಮ್ಮನೆ ವಾಸ ಮಾಡ್ತಾ ಬಂದಿದ್ದೀವಲ್ಲ ಅಷ್ಟೇನೆ. ನಮ್ಮ ತಾತ ಬಂದು ಅವಿದ್ಯಾವಂತರು, ಅವ್ರಿಗೆ ಯಾವುದೂ ಸಹ ವಿಚಾರ ತಿಳಿದಿರ್ಲಿಲ್ಲ ಮೇಡಮ್. ನಮ್ಮ ಪಾಡಿಗೆ ಜೀವನ ಮಾಡ್ಕೊಂಡು ಬರ್ತಾ ಇದ್ವಿ.
ಹ್ಮ್ ಹ್ಮ್
ತದನಂತರ ಅಲ್ಲಿ ಏನೋ ದೇವಸ್ಥಾನ ಹೊಸ್ದಾಗಿ ಓಪನ್ ಆಗ್ತಿದೆ ಅಂತ ಹೇಳಿ ನಮ್ಮನ್ನ ಕೇಳ್ಕೊಂಡ್ರು ಅವರು.
ಹ್ಮ್
ಇಲ್ಲಿ ನಾವು ಸುತ್ತ ಬೇಲಿ ಹಾಕೊಂಡಿದ್ವಿ, ಇಲ್ಲಿ ದೇವರೆಲ್ಲ ತರಬೇಕು ಅಂತ ಹೇಳಿ ಗ್ರಾಮಸ್ಥರೆಲ್ಲ ನಮ್ಮ ಬಳಿ ಬಂದು ಕೇಳ್ಕೊಂಡ್ರು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಒಪ್ಕೊಂಡು ಆ ದೇವಸ್ಥಾನ ಹೆಂಗಿದ್ರು ನಿರ್ಮಾಣ ಆಗೈತೆ, ಊಟ ತಿಂಡಿ ತಾನೆ ಅಂತ ತಿಳ್ಕೊಂಡು ನಾವು ಬೇಲಿ ತೆಗೆದು ಕೊಟ್ವಿ ಮೇಡಮ್. ಕೆಲವು ವರ್ಷಗಳಾದ್ಮೇಲೆ ಅವರು ನಮ್ಮ ಮೇಲೆ ದಾಖಲೆಗಳಿಲ್ಲ ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಅದನ್ನ ಜಂಟಿ ಮಾಡಿಸ್ಕೊಂಡಿದ್ದಾರೆ.
ಹ್ಮ್
ಸರ್ಕಾರಿ ಖರಾಬನ್ನ ದೇವಸ್ಥಾನದ ಹೆಸರಿಗೆ ಜಂಟಿ ಮಾಡಿಸ್ಕೊಂಡು ಇವಾಗ ಏನ್ ಮಾಡ್ತಾ ಇದ್ದಾರೆ, ಅದು ನಿಮ್ದಲ್ಲ, ನೀವು ಮಾಡಿಸ್ಕೋಬೇಕಿತ್ತು, ನಿಮ್ ತಾತ ಮಾಡಿಸ್ಕೋಬೇಕಿತ್ತು ಅನ್ಕೊಂಡು ನಮ್ಮ ಮೇಲೆ ದೌರ್ಜನ್ಯನೂ ಕೂಡ ಮಾಡಿದ್ದಾರೆ ಮೇಡಮ್. ತುಂಬಾ ಮನೆ ಉಂಟಿಸ್ತೀವಿ ಅಂತ ಬೆದರಿಕೆ ಇಡೋದು, ಅಲ್ಲಿ ಫಸ್ಲು ಹಾಕೊಂಡಿದೀವಿ. ಮತ್ತೆ ಅವರು ಇನ್ ಇವತ್ತಿಗೂ ಕೂಡ ಇವತ್ತು ಕೂಡ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ. ಏನಂದ್ರೆ ಆ, ಇನ್ನು ನಾಳಿದ್ದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಅಲ್ಲಿ ತುಗ್ರಿ ಹಾಕೊಂಡಿದ್ದೆ ಮೇಡಮ್ ನಾನು ಫಸಲನ್ನ, ಅದನ್ನೆಲ್ಲ ನಾನು ಎಲ್ಲ ಕೆಡವಾಗ್ತೀವಿ ಅನ್ಕೊಂಡು ಇವತ್ತು ಬೆದರಿಕೆಗಳನ್ನ ಇಟ್ಟಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಜ್ಯೋತಿ, ಈಗ ಈ ಸರ್ವೆ ನಂಬರ್ ಕೊಟ್ರೆ ಸಾಕು. ಇವಾಗ ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಇರುವಂತ ಒಂದು ಎಕರೆ ಜಾಗ ಅವ್ರು ವಶಪಡಿಸ್ಕೊಂಡಿದಾರಲ್ವಾ, ಸರ್ವೆ ನಂಬರ್ ಕೊಟ್ರೆ ಇಡೀ ಡೀಟೇಲ್ಸ್ ಗೊತ್ತಾಗುತ್ತೆ, ಈಗ ಯಾರು ಹೆಸರಿಗೆ ಸೇರಿದ್ದು, ಯಾರ ಆಸ್ತಿ ಅನ್ನುವಂಥದ್ದು.
ಹೌದು,
ಅದ್ರ ಬಗ್ಗೆ ನೀವೇನು ಮಾಹಿತಿ ಕಲೆ ಹಾಕೋ ಪ್ರಯತ್ನ ಮಾಡ್ಲಿಲ್ವಾ?
ಸರ್ವೆ ನಂಬರ್ ಬಂದು ಮೂವತ್ತೊಂಬತ್ತು ಮೇಡಮ್.
ಹ್ಮ್
ರಾಮಲಿಂಗೇಶ್ವರ ದೇವಸ್ಥಾನ ಮತ್ತೆ ಸರ್ಕಾರಿ ಖರಾಬು ಎರಡೂ ಇದೆ.
ಹ್ಮ್
ಆದ್ರೆ ಮೂಲ ದಾಖಲೆಗಳನ್ನ ನೋಡಿದ್ರೆ ಪೂರ್ತಿ ಸರ್ಕಾರಿ ಖರಾಬು ಅಂತ ಬರುತ್ತೆ. ಅದು ಅರವತ್ತು ಎಪ್ಪತ್ತು ಎಕರೆ ಇತ್ತಂತೆ ಮೇಡಮ್ ಅದು ಕೊಡುಗೆ ಜಮೀನು.
ಹ್ಮ್
ಹಿಂದೆ ಅವ್ರವ್ರ ಹೆಸರಲ್ಲಿ ಮಾಡಿಸ್ಕೊಬಿಟ್ಟಿದ್ದಾರೆ ಅಷ್ಟನ್ನು. ಇನ್ನು ಉಳ್ಕೆ ಉಳ್ಕೊಂಡಿರೋದು ಇದನ್ನ ದೇವಸ್ಥಾನದ ಹೆಸ್ರಿಗೆ ಮಾಡಿದ್ದಾರೆ ಮೇಡಮ್. ಅದನ್ನ
ಈಗ ಯಾರ ಹೆಸರಲ್ಲಿ ಆಗಿದೆ ಅಂತ ಅದು ಜಮೀನು?
ಯಾ ಜಂಟಿ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಜಂಟಿ ಮಾಡಿದ್ದಾರೆ ಮೇಡಮ್.
ಹಾ,
ದೇವಸ್ಥಾನಕ್ಕೆ ಜಂಟಿ ಮಾಡ್ಕೊಂಡು ನಾವಲ್ಲಿ ಚೌಟ್ರಿ ಮಾಡ್ಬೇಕು ಅಂತ ನಿಂತಿರೋದು ಮೇಡಮ್ ನಮ್ಮ ಊರಿನ ಪಟೇಲರು.
ಅಂದ್ರೆ ಈಗ ಮೇಲ್ವರ್ಗದಿಂದ ಆಗ್ತಾ ಇರುವಂತ ಅನ್ಯಾಯ ಅಂತ ಹೇಳ್ತಿದ್ದೀರಾ ನೀವು?
ಅದು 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 ಅಲ್ಲಿಂದನೇ ಬರ್ತಾ ಇರೋದು ಮೇಡಮ್. ನಮಗೆ ಒಂದೂವರೆ ವರ್ಷದಿಂದ ತುಂಬ ನೊಂದಿದ್ದೀವಿ. ಅದಾಗ್ಲೇ ಅದನ್ನು ತಡಿದೇನೆ ತಹಸೀಲ್ದಾರ್ ಬಳಿ ನಾನು ದಯಾಮರಣಕ್ಕೋಸ್ಕರ ಕೋರಿದ್ದು ಮೇಡಮ್ ನಾನು.
ಈಗ ದಯಾಮರಣಕ್ಕೋಸ್ಕರ ಕೋರಿದ್ದೀರಿ, ಅದರ ಅರ್ಜಿ ಪರಿಶೀಲನೆ ನಡೀತಾ ಇದೆ.
ಹ್ಞೂ
ಆದರೆ ನಾವು ನಿಮ್ಗೆ ಹೇಳಂಥದ್ದು ಏನು ಅಂತ ಅಂದರೆ, ಎಲ್ಲದಕ್ಕೂ ಕೂಡ ಮರಣವೇ ಅಥವಾ ಸಾವೇ ಪರಿಹಾರ ಅಲ್ಲ ಜ್ಯೋತಿ.
ಹಾಂ
ಈಗ ನೀವು ಹೋರಾಟವನ್ನ ನಡೆಸ್ತಿದ್ದೀರಾ ಉಳಿಸ್ಕೊಳ್ಳೋದಕ್ಕೋಸ್ಕರ.
ಮೇಡಮ್
ಈಗ ಒಂದು ಅಂಗೈ ಅಗಲ ಜಾಗ ಉಳಿಸ್ಕೋಬೇಕು ಅಂದ್ರೂ ಈಗಿನ ಕಾಲದಲ್ಲಿ ಬಹಳ ಕಷ್ಟ ಇದೆ. ನೀವೀಗ ಆಗಲೇ ಆಲ್ರೆಡಿ ಒಂದು ಎಕರೆ ಜಾಗವನ್ನು ಕಳ್ಕೊಂಡು ಬಿಟ್ಟಿದ್ದೀರಾ, ಹದಿನೆಂಟು ಗುಂಟೆ ಇದೆ. ಈ ಜಾಗಕ್ಕಾಗಿ ಇನ್ನೂ ಹೋರಾಡಿ ನೀವು, ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಆದರೆ ಈ ದಯಾಮರಣ ಅರ್ಜಿ ಏನಿದೆ ಅದನ್ನು ವಾಪಸ್ ತೆಗೆದುಕೊಳ್ಳಿ.
ಮೇಡಮ್ ಖಂಡಿತ ಮೇಡಮ್ ಖಂಡಿತ ಹೋರಾಟ ಮಾಡ್ತೀನಿ. ನನ್ನ ಶಕ್ತಿ ಎಷ್ಟಿದೆ ಅಷ್ಟು ಅಲ್ವಾ ಮೇಡಮ್ ನಾನು ಹೋರಾಟ ಮಾಡೋದು. ನನಗೆ ಬೆಂಬಲ ಯಾರೂ ಇಲ್ಲ. ಅಪ್ಪ ಒಬ್ಬಿದ್ರು, ಅವರು ತೀರ್ಕೊಬಿಟ್ರು. ಅಣ್ಣ ಬಂದು ಅವನು ಮೆಂಟಲಿ ಪೇಷಂಟು. ನನ್ನ ನಮ್ಮ ಕುಟುಂಬನ ನಾನೇ ಎಲ್ಲನೂ ನೋಡ್ಕೊಳ್ತಾ ಇರೋದು. ಅದರಲ್ಲೂ ಈ ರೀತಿ ಒತ್ತಡಗಳನ್ನು ಏರಿದಾಗ ಬದುಕೋಕೆ ಆಗಲ್ಲ ಮೇಡಮ್ ಅನಿಸುತ್ತೆ, ತುಂಬ ಸಲ ಅನಿಸಿದೆ. ಆದರೂ ಸಹ ಆ ಕುಟುಂಬಕ್ಕೋಸ್ಕರನೇ ಜೀವನ ಸಾಗಿಸ್ತಾ ಹೋಗ್ತಾ ಇದ್ದೀನಿ.
ಈಗ ತಹಶೀಲ್ದಾರ್ಗೂ ನಾವು ಸಂಪರ್ಕವನ್ನ ಮಾಡಿದ್ದೇವೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಮಾಹಿತಿ ಕಲೆ ಹಾಕ್ತಾರೆ. ನಿಮಗೆ ನ್ಯಾಯ ಒದಗಿಸುವಂತ ಪ್ರಯತ್ನವನ್ನ ನಮ್ಮ ವಾಹಿನಿಯಿಂದ ಕೂಡ ಮಾಡುವ ಪ್ರಯತ್ನ ಮಾಡ್ತೀವಿ. ದಯಾಮರಣ ಒಂದೇ ಎಲ್ಲದಕ್ಕೂ ಕೂಡ ಪರಿಹಾರ ಅಲ್ಲ, ನಿಮ್ಮ ಮನೆಗೂ ಕೂಡ ನೀವೇ ಆಧಾರ ಸ್ತಂಭ ಅಂತ ಹೇಳ್ತಿದ್ದೀರಾ.
ಓಕೆ ಮೇಡಮ್.
ಹಾಗಾಗಿ ಇಲ್ಲಿವರೆಗೂ ಕೂಡ ನೀವು ಎಲ್ಲದನ್ನೂ ಸಹಿಸ್ಕೊಂಡು ಬಂದಿದ್ದೀರಾ, ಈಗಲೂ ಕೂಡ ನಿಮ್ಗೆ ಅದನ್ನ ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡ್ಲಿ ಅಂತ ಹೇಳ್ತೀವಿ.
ಹಾಂ
ಈ ಹೋರಾಟವನ್ನ ಹೀಗೆ ಮುಂದುವರಿಸಿ ನೀವು ಈ ದಯಾಮರಣ ಅರ್ಜಿ ಏನಿದೆ ಅದನ್ನು ವಾಪಸ್ ತೆಗೆದುಕೊಳ್ಳಿ. ದಯಾಮರಣ ಒಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಅನೇಕರು ದಯಾಮರಣ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ, ಆದ್ರೆ ರಾಷ್ಟ್ರಪತಿಯವರು ಎಲ್ರಿಗೂ ಕೂಡ ದಯಾಮರಣ ಕೊಡೋದಿಲ್ಲ. ಇನ್ನೇನ್ ಬದುಕೋದಕ್ಕೆ ಆಗದೇ ಇಲ್ಲ ಇವ್ರಿಗೆ ಅಂತ ಸಂದರ್ಭದಲ್ಲಿ ಮಾತ್ರ ಆ ದಯಾಮರಣ ಅರ್ಜಿಗೆ ಮಾನ್ಯತೆ ಸಿಗುತ್ತೆ. ಹಾಗಾಗಿ ನೀವಿನ್ನೂ ಕೂಡ ನಿಮ್ಗಿನ್ನೂ ವಯಸ್ಸಿದೆ, ಒಂದು ಉದ್ಯೋಗ ಅಂತ ಸಿಕ್ತು ಅಂತ ಅಂದ್ರೆ ಇಂಥ ಜಾಗ ಅನೇಕ ಜಾಗಗಳನ್ನ ಕೊಂಡ್ಕೋಬೋದು ನೀವು. ಹಾಗಾಗಿ ಇದನ್ನೇ ನೆಚ್ಕೊಂಡು ಇದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಿ. ಸಾಕಷ್ಟು ಕಾನೂನು ಮೂಲಕ ಹೋರಾಟ ಮಾಡ್ಬೋದು. ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ನಿಮ್ಮ ಜಾಗ ಇತ್ತು ಅಂತ ಹೇಳ್ತಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ತಾ ತಾಲೂಕು ಆಫೀಸಿಗೆ ಹೋಗಿ, ನಾಡ ಕಚೇರಿಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟಂತೆ ಮೂಲ ದಾಖಲೆಗಳನ್ನ ಕೆದಕುವಂಥ ಪ್ರಯತ್ನ ಮಾಡಿ. ನಾವು ಕೂಡ ಅದನ್ನ ಫಾಲೋ ಅಪ್ ಮಾಡ್ತಾ ಹೋಗ್ತೀವಿ, ನಿಮ್ಮ ಸಹಕಾರಕ್ಕೆ ನಾವು ಕೂಡ ಇರ್ತೀವಿ. ಧೈರ್ಯವಾಗಿರಿ ಜ್ಯೋತಿ ರಾಂಪುರ ಅನ್ನುವಂಥ ಪ್ರಯತ್ನವನ್ನ ಮಾತ್ರ ನಾವು ಹೇಳೋದಕ್ಕೆ ಸಾಧ್ಯ. ಹಾಗಾಗಿ ಆದಷ್ಟು ಬೇಗ ಈ ದಯಾಮರಣ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳಿ, ಇದು ನಮ್ಮ ಮನವಿ ಕೂಡ.
ಮೇಡಮ್, ನೀವು ನಮ್ಮ ಜೊತೆ ಇರ್ತೀವಿ ಅನ್ನೋದಾದರೆ, ನಮ್ಮ ಬದುಕಿಗೆ ಒಂದು ಜಯ ಕೊಡಿಸ್ತೀವಿ ಅನ್ನೋದಾದ್ರೆ ನಾನು ಖಂಡಿತ ತಗೊಳ್ತೀನಿ ಮೇಡಮ್.
ಖಂಡಿತ ಖಂಡಿತ. ಓಕೆ, ಧನ್ಯವಾದಗಳು. ನಿಮ್ಮ ದಯಾಮರಣ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡು ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ. ಸಾಕಷ್ಟು ಹೋರಾಟಗಳನ್ನ ಈಗಾಗಲೇ ಮಾಡಿದ್ದೀರಾ, ಇದೇ ಹೋರಾಟಕ್ಕೆ ನಮ್ಮ ಬೆಂಬಲ ಕೂಡ ಇರುತ್ತೆ ಜ್ಯೋತಿ. Thank you, ಧನ್ಯವಾದಗಳು ಇಲ್ಲಿವರೆಗೂ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ಇನ್ನು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿರುವಂತಹ ಮಲ್ಲೇಶ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್ ಅವರೇ.
ಸರ್, ಈ ಪ್ರಕರಣದ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದೆ ಅಂತ ಹೇಳ್ತೀನಿ, ಏನ್ ಹೇಳ್ತೀರಾ? ನಿಮ್ ರಿಯಾಕ್ಷನ್ ಏನು?
ಮೇಡಮ್ ಅವರೇ, ಇದು ಪ್ರಕರಣ ನ್ಯಾಯ ಮತ್ತು ಅನ್ಯಾಯಗಳ ನಡುವೆ ನಡೀತಿರ್ತಕ್ಕಂತ ಒಂದು ಪ್ರಕರಣ ಮೇಡಮ್.
ಹ್ಮ್ ಹ್ಮ್
ಯಾಕೆ ನಾವ್ ಈ ಮಾತು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಈ ಅವರು ಪಾಪ ಅವಿದ್ಯಾವಂತರು ಇಂದ್ಲವರು.
ಹ್ಮ್ ಹ್ಮ್ ಹ್ಮ್
ಅವರ ತಾತ ಮತ್ತೆ ಅವ್ರ ತಂದೆ, ಅವ್ರ ತಾತನೂ ಅರ್ಜಿ ಕೊಟ್ಟಿದ್ರು. ಅದನ್ನ ಪರಿಶೀಲನೆ ಮಾಡಿ ಅದನ್ನ ತಾಲೂಕ್ ಆಫೀಸಲ್ಲಿ ರಿಜೆಕ್ಟ್ ಮಾಡಿದ್ದಾರೆ ಅಂತ ಮೊದಲನೇ ಅರ್ಜಿ ಇದಾಗಿದೆ ಮೇಡಮ್.
ಹ್ಮ್
ಎರಡನೇ ಅರ್ಜಿ ಅಕ್ಸೆಪ್ಟ್ ಆಗಿದೆ, ಇನ್ನೂ ಪರಿಶೀಲನೆಗೆ ಬಂದಿಲ್ಲ. ಫಾರಂ ನಂಬರ್ ಐವತ್ಮೂರು ತುಂಬಿದ್ದಾರೆ ಅವರು.
ಹ್ಮ್
ಈಗ ಏನಾಗಿದೆ ಅಂದ್ರೆ, ಕೆಲವು ಕಡೆ ಧರ್ಮದ ಹೆಸರಿನಲ್ಲಿ, ದೇವಸ್ಥಾನಗಳ ಹೆಸರಿನಲ್ಲಿ ಮೇಲ್ವರ್ಗದವ್ರದ್ದು ಇದು ಒಗ್ಗಟ್ಟಿನ ದೌರ್ಜನ್ಯಗಳು ನಡೀತಾ ಇವೆ.
ಹ್ಮ್ ಹ್ಮ್
ಅದರಲ್ಲಿ ರಾಂಪುರ ನಿಜವಾದ ಪ್ರಕರಣ. ಈಗ ಆಲ್ರೆಡಿ ಅವರು ಅಲ್ಲಿ ಒಂದ್ ಎಕರೆನಲ್ಲಿ ಒಂದು ಭವನವನ್ನ ಕಟ್ಕೊಂಡಿದ್ದಾರೆ. ಉಳಿದು ಪಾಪ ಇವರು ನಿರ್ಗತಿಕರಾಗಿದ್ದಾರೆ. ಇವ್ರ ಜಾಗದ ಮೇಲೆ ಕಣ್ಣಿಟ್ಟು ತಮ್ಮ ದಬ್ಬಾಳಿಕೆ ಮೇಲೆ ಅವ್ರನ್ನ ಒಕ್ಲೆಬ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಅವ್ರಿಗೆ ಪಾಪ ಇನ್ನು ಬೇರೆ ವಿಧಿನೇ ಇಲ್ಲ. ಹಾಗಾಗಿ ಅವರು ದಯಾಮರಣ ಕೋರಿ ಅರ್ಜಿ ಹಾಕೊಂಡಿದ್ದಾರೆ. ಯಾಕಂದ್ರೆ ನಾವು ಅಲ್ಲಿಗೆ ಸ್ಥಳದಲ್ಲಿ ನಾವು ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವವರೆಗೂ ಕೂಡ ಅವ್ರಿಗೆ ಒಂದು ಯಾರೂ ಸಪೋರ್ಟ್ ಇಲ್ಲ.
ಹ್ಮ್
ಆ ಇಡೀ ಫ್ಯಾಮಿಲಿಗೆ ಯಾರೂ ಸಪೋರ್ಟ್ ಇರ್ಲಿಲ್ಲ. ದಲಿತ ಸಂಘ ಸಮಿತಿಯವರು ನಾವು ಭೇಟಿ ಮಾಡಿ ಅವರು ಎಲ್ಲ ಇದನ್ ಮಾಡಿದ್ಮೇಲೆ ಆಮೇಲೆ ಮಾಧ್ಯಮಗಳ ಮುಖಾಂತರ ನ್ಯಾಯ ಸಿಗ್ಲಿ ಅಂತೇಳಿ ಸ್ಥಳೀಯ ಮಾಧ್ಯಮದವ್ರ ಜೊತೆ ಮಾತನಾಡಿ ಅದನ್ನ ಈ ಈ ಒಂದು ಇದಕ್ಕೆ ತಾಲೂಕ್ ತಹಸೀಲ್ದಾರ್ ಹತ್ರ ಮಾತನಾಡಿ ಅವರು ಪರಿಶೀಲನೆ ಮಾಡಿ ಎಲ್ಲವನ್ನೂ ಕೂಡ ಕೂಲಂಕುಷ ಪರಿಶೀಲನೆ ಮಾಡಿ ಮಾಡಿ ಅವರು ನ್ಯಾಯ ಕೊಡಿಸ್ಕೊಡಿ ಅಂತೇಳಿ ನಾವು ಕೂಡ ಒತ್ತಾಯ ಮಾಡಿದ್ದೀವಿ ಮೇಡಮ್.
ಸರ್, ಈಗ ನೀವು ಅವ್ರ ಬೆಂಬಲಕ್ಕೆ ನಿಂತಿದ್ದೀರಾ ಹಂಗಾರೆ ಮೊದ್ಲಿಂದ?
ಇಲ್ಲ, ಖಂಡಿತ ಖಂಡಿತ ನಾವು ಅವರ ಬೆಂಬಲಕ್ಕೆ ಅವ್ರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೇವೆ ಮೇಡಮ್.
ಹ್ಮ್ ಈಗಾಗಲೇ ಒಂದ್ ಎಕರೆ ಕಳ್ಕೊಂಡ್ ಬಿಟ್ಟಿದ್ದಾರೆ ಸರ್, ಇನ್ನು ಹದಿನೆಂಟು ಗುಂಟೆ ಮಾತ್ರ ಬಾಕಿ ಇದೆ ಅಂತ ಹೇಳ್ತಿದ್ದಾರೆ.
ಹಾ, ಕಳ್ಕೊಂಡಿದ್ದಾರೆ. ಹ್ಮ್, ಹೌದೌದು ಮೇಡಮ್.
ಹ್ಮ್
ಹಾಗಾಗಿ ತಹಸೀಲ್ದಾರ್ ಹತ್ರನೂ ಕೂಡ ನಾವು ಹೋರಾಟ ಮಾಡ್ತೇವೆ. ಸರ್ಕಾರದ ಸರ್ಕಾರ ಅವ್ರ ಬೆಂಬಲಕ್ಕೆ ನಿಲ್ಬೇಕು ಮೇಡಮ್. ಯಾಕಂದ್ರೆ ಒಂದು ಕುಟುಂಬ, ಒಂದು ಸರ್ಕಾರ, ಈಗ ಸರ್ಕಾರದ ಸೊತ್ತು ಅದು, ಅದರಲ್ಲಿ ಯಾರು ಹಸ್ತಕ್ಷೇಪ ಮಾಡಾಗಿಲ್ಲ. ಅದನ್ನ ಸರ್ಕಾರನೇ ಅವ್ರು ಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಮೇಡಮ್.
ಸರ್, ಇನ್ನು ಈ ತಹಶೀಲ್ದಾರ್ ಅಲ್ಲಿ ಹೋಗಿ ಭೇಟಿ ನೀಡಿದ್ರಂತೆ, ಬಟ್ ಪರಿಶೀಲನೆ ಮಾಡಿದ್ದೀವಿ, ನಮ್ಗೇನು ರಿಯಾಕ್ಷನ್ ಕೊಡೋದಕ್ಕೆ ಅವ್ರು ಒಪ್ಕೊಳ್ತಾ ಇಲ್ಲ, ಏನೋ ರಿಯಾಕ್ಟ್ ಮಾಡ್ತಾ ಇಲ್ಲ, ಸರಿಯಾಗಿ ಪರಿಶೀಲನೆ ಮಾಡಿದ್ದೀನಿ ಅಂತ ಮಾತ್ರ ಹೇಳ್ತಿದ್ದಾರೆ. ಬಂದಿದ್ರ ಅಲ್ಲಿಗೆ ಖುದ್ದಾಗಿ?
ಹೌದು ಮೇಡಮ್, ಖುದ್ದಾಗಿ ತಹಸೀಲ್ದಾರರು ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ಅದು ಜಿಲ್ಲಾಧಿಕಾರಿಗಳ ಅನುಮೋದನೆ ಆಗ್ಬೇಕಾಗಿರೋದ್ರಿಂದ ಇವರು ವರದಿನ ನೀಡೋದಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ. ತಹಸೀಲ್ದಾರರು ಪರಿಶೀಲನೆ ಮಾಡಿದ್ದಾರೆ.
ಹ್ಮ್
ಅದು ಸರ್ವೆ ಆಗ್ಬೇಕಾಗಿತ್ತು. ಸರ್ವೆ ಅಂತಲ್ಲಿ ಯಾಕಂದ್ರೆ ಪಾಪ ಇವ್ರಿಗೆ ಯಾರಿಗೂ ಸಪೋರ್ಟ್ ಇಲ್ಲ. ಅಲ್ಲಿ ಮೇಲ್ವರ್ಗದವರೆಲ್ಲ ಒಗ್ಗಟ್ಟಿದ್ದಾರೆ. ಅದು ಸಹಜ, ಒಬ್ಬ ಕೆಳಜಾತಿಯವ್ರ ಮೇಲೆ ಮೇಲ್ಜಾತಿಯವ್ರ ಒಗ್ಗಟ್ಟಾಗೋದು ಇವತ್ತಿನ ಅದು ಪರಿಸ್ಥಿತಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂದಿನ ಕಾಲದಿಂದಲೂ ನಡ್ಕ ಬಂದಿರತಕ್ಕಂತ ಒಂದಿದು ಅದು ಧರ್ಮದ ಹೆಸರಿನಲ್ಲಿ ಬೇಗ ಒಗ್ಗಟ್ಟಾಗ್ತಾರೆ. ನಮ್ಮ ದೇವಸ್ಥಾನಕ್ಕೆ ಜಾಗ ಬೇಕು, ನಮ್ಮ ಸಮುದಾಯ ಜಾಗ ಬೇಕು ಅಂತ ಅನ್ನೋದಾದ್ರೆ ಆ, ಅದು ಧರ್ಮದ ಹೆಸರಿನಲ್ಲಿ ಒಗ್ಗಟ್ಟಾಗೋದು ಸಹಜ ಆಗಿರೋದ್ರಿಂದ ಪಾಪ ಇವರು ಎದುರ್ಕೊಂಡು ನಮ್ಗೆ ಯಾರು ಸಪೋರ್ಟ್ ಇಲ್ಲ, ನಾವು ಕಾಡಿನಲ್ಲಿ ಇರ್ತಕ್ಕಂಥವ್ರು, ಹಾಗಾಗಿ ನಮ್ಗೆ ನಮ್ಮ ಸಮುದಾಯನೂ ಕೂಡ ಎದುರ್ಕತಾ ಇರೋದ್ರಿಂದ ನಾವಿನ್ ಯಾಕೆ ಬದುಕಿರ್ಬೇಕು ಅಂತೇಳಿ ಅವ್ರಿಗೆ ಮನವರಿಕೆ ಆಗಿಲ್ಲ.
ಹ್ಮ್
ನಾವು ಬದುಕ್ಬೋದು, ಎಲ್ ಬೇಕಾದ್ರೂ ಬದುಕ್ಬೋದು, ಜೀವನ ಆ, ಕಷ್ಟ ಏನಿಲ್ಲ ಅನ್ನತಕ್ಕಂಥ ಅರಿವಿಲ್ಲದೆ ಇರೋದ್ರಿಂದ ಅವ್ರು ಒಂದು ದಯಾಮರಣಕ್ಕೆ ಅರ್ಜಿಯನ್ನ ಕೊಟ್ಕೊಂಡಿದ್ದಾರೆ. ಅದನ್ನ ವಾಪಸ್ ಪಡಿಬೇಕು ಅನ್ನೋದು ಕೂಡ ಬದುಕಕ್ಕ ನಾನಾ ತರ.
ಸರ್, ಈಗ ವಾಪಸ್ ಪಡ್ಕೊಳ್ತೀನಿ ಅಂತ ಹೇಳಿದಾರೆ ಅವರು. ಜ್ಯೋತಿರಾಂಪುರ ಅವ್ರು ನಮ್ಮ ಜೊತೆಗೆ ಮಾತನಾಡಿದ್ರು.
ಹಾ ಹಾ ಸರಿ ಮೇಡಮ್, ಒಳ್ಳೇದು ಮೇಡಮ್.
ಹ್ಮ್
ಯಾಕಂದ್ರೆ ಜೀವ ಕಳ್ಕೊಳ್ಳೋದು ತಪ್ಪಿದೆ, ಹಾಗಾಗಿ ಯಾರಿಗೂ ಹಕ್ಕಿಲ್ಲ.
ಹ್ಮ್
ಹಾಗಾಗಿ ದಯಾಮರಣ ಕೊಡೋದು ಕೂಡ ಕಷ್ಟ ಇದೆ ಕಾನೂನು ಪ್ರಕಾರ.
ಹ್ಮ್
ಅವ್ರಿಗೆ ಸರ್ಕಾರ ಮುಂದೆ ನಿಂತವ್ರು ನ್ಯಾಯ ಕೊಡಿಸೋದಾದ್ರೆ ಒಂದ್ ಕುಟುಂಬ ನಿಜಕ್ಕೂ ಕೂಡ ಜೀವಂತವಾಗಿ ಬದುಕೋದಕ್ಕೆ ಅನುಕೂಲ ಆಗುತ್ತೆ, ಮತ್ತೆ ಅವ್ರ ಗೂಡನ್ ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ madam.
Okay, thank you sir ಇಷ್ಟೊತ್ತು ಟಿವಿ ಫೈವ್ ಜೊತೆ ಮಾತನಾಡಿದ್ದಕ್ಕೆ. ಯಾರ ಬೆಂಬಲ ಇಲ್ಲದೆ ಇದ್ರೂ ಕೂಡ ನಮ್ಮ ಟಿವಿ ಫೈವ್ನ ಬೆಂಬಲ ಈ ರೀತಿ ನೊಂದಂತಹ ಕುಟುಂಬಸ್ಥರ ಪರವಾಗಿ ಇದ್ದೇ ಇರುತ್ತೆ. ಇವರಿಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಕೂಡ ಇವರ ಪರವಾಗಿ ಹೋರಾಟವನ್ನ ಮಾಡ್ತೀವಿ, ನ್ಯಾಯ ಸಿಗ್ಲಿ. ಬಡವರ ಪರ ಕಾಳಜಿ ಇಲ್ಲದೆ ವರ್ತಿಸ್ತಾ ಇದ್ದಾರೆ ತಹಶೀಲ್ದಾರ್. ಜಮೀನು ಕಿತ್ಕೊಳ್ತಾ ಇದ್ರು ಕೂಡ ತಹಶೀಲ್ದಾರ್ ಕೇರ್ಲೆಸ್ ಸೂತ್ರ. ಟಿವಿ ಫೈವ್ಗೆ ನಂಜನಗೂಡು ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ನಾನು ಏನ್ ಬೇಕೋ ಅದನ್ನ ಮಾಡ್ತೀನಿ ಅಂತ ದಿಮಾಕಿನ್ ಮಾತಾಡಿದ್ದಾರೆ. ಬಡವರ ಪರ ಕಾಳಜಿ ವಹಿಸಿ ಅಂತ ಅಂದ್ರೆ ಏನ್ ಮಾತನಾಡ್ತೀರಾ ಈ ಪ್ರಕರಣದ ಬಗ್ಗೆ ಅಂತ ಅಂದ್ರೆ ಮಾತಾಡೋದಕ್ಕೆ ತಯಾರಿಲ್ಲ ಆಸಾಮಿ ತಹಶೀಲ್ದಾರ್. ಹಾಗಾದ್ರೆ ಈ ರೀತಿ ಬೇಜವಾಬ್ದಾರಿತನ ತೋರ್ಸೋದು ಸರಿನಾ? ಬಡವರ ಪರ ಕಾಳಜಿ ವಹಿಸ್ಲಿ ಅಂತ ಇವರಿಗೆ ಕೆಲಸ ಕೊಟ್ಟಿರ್ತಾರಾ, ಅಥವಾ ಈ ರೀತಿ ದಿಮಾಕಿನ್ ಮಾತಾಡ್ಲಿ ಅಂತ ಇವ್ರಿಗೆ ಸಂಬಳ ಕೊಟ್ಟು ಕೆಲಸ ಕೊಟ್ಟಿರ್ತಾರಾ? ಟಿವಿ ಫೈವ್ ಜೊತೆ ಮಾತನಾಡಿಸಿದಂತಹ ಸಂದರ್ಭದಲ್ಲಿ ಟಿವಿ ಫೈವ್ ಕೊಟ್ಟಿರುವಂತಹ ಉಡಾಫೆ ಉತ್ತರ ಇದು. ನಾನೇನ್ ಬೇಕೋ ಅದನ್ನ ಮಾಡ್ತೀನಿ. ಈ ರೀತಿ ದಿಮಾಕಿನ್ ಮಾತನ್ನ ಆಡೋದಾದ್ರೆ ಯಾಕೆ ಸ್ವಾಮಿ ಆ ಜಾಗದಲ್ಲಿ ನೀವು ಕೆಲಸ ಮಾಡ್ಬೇಕು? ಯಾರ್ ಬೇಕಿದ್ರು ಅನಕ್ಷರಸ್ಥರನ್ನ ಕರ್ಕೊಂಡ್ ಬಂದು ಕೂರಿಸ್ಬೋದಲ್ಲ. ಈ ದಾಖಲೆಗಳನ್ನ ಇಟ್ಕೊಂಡು ಕೆಲಸ ಮಾಡ್ತೀರಾ ನೀವು, ಅಥವಾ ದಾಖಲೆಗಳನ್ನ ನೀವೇ ಕ್ರಿಯೇಟ್ ಮಾಡ್ತೀರಾ ಸುಳ್ಳು ದಾಖಲೆಗಳನ್ನ ಅಂತ? ಈಗಾಗಲೇ ನೊಂದಂತಹ ಕುಟುಂಬ ದಯಾಮರಣ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ. ಒಂದ್ ಕುಟುಂಬ ಸತ್ರೂ ಪರವಾಗಿಲ್ಲ, ನಾಶ ಆದ್ರೂ ಪರವಾಗಿಲ್ಲ, ನಿಮ್ ಕೆಲ್ಸದ ಬಗ್ಗೆ ನಿಮ್ಗೆ ಜವಾಬ್ದಾರಿ ಇಲ್ಲ, ಕರ್ತವ್ಯ ನಿರ್ವಹಿಸ್ಬೇಕು ಅನ್ನುವಂತಹ ಗಮನ ಇಲ್ಲ, ಮಾತಾಡ್ತಾ ಇರೋದು ಮಾತ್ರ ದಿಮಾಕಿನ ಉತ್ತರ. ಟಿವಿ ಫೈವ್ ಜೊತೆ ಮಾತನಾಡಿದ ಈ ರೀತಿಯಾಗವರು ಉಡಾಫೆ ಮಾತುಗಳು. ನಾನೇನ್ ಬೇಕಿದ್ರು ಮಾಡ್ತೀನಪ್ಪ, ಇದು ನನ್ನ ಕೆಲಸ ನಂಗೆ ಗೊತ್ತಿದೆ ಅನ್ನೋ ರೀತಿ. ನಿಮ್ ಕೆಲ್ಸಾನೇ ಏನಿದೆ ಕೆಲ್ಸನ ಅದನ್ನ ಎಚ್ಚರಿಸುವಂತ ಪ್ರಯತ್ನನೇ ಟಿವಿ ಫೈವ್ ಮಾಡ್ತಾ ಇರೋದು.
ನಿಮ್ಮನ್ನ ಮಾತನಾಡ್ಸಿದ್ ಯಾಕೆ? ಏನ್ ಪ್ರಕರಣ ಇದು? ಇದ್ರ ಬಗ್ಗೆ ಮಾಹಿತಿ ಇದೆಯಾ ನಿಮ್ಗೆ? ತಹಶೀಲ್ದಾರ್ ಅಲ್ವಾ ನೀವು? ಹಾಗಾಗಿ ಆ ಗ್ರಾಮದ ಬಗ್ಗೆ ನಿಮಗೆ ಗೊತ್ತಿರಬೇಕು ಡೀಟೇಲ್ಸ್. ಸರ್ವೆ ನಂಬರ್ ಇಂದ ಹಿಡಿದು ಪಹಣಿ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಿರ್ಬೋದು, ಯಾರ ಅಜ್ಜಂದ ಆಸ್ತಿ, ಯಾರ ಅಪ್ಪಂದ ಆಸ್ತಿ, ದೇವಾಲಯಕ್ಕೆ ಸಂಬಂಧಪಟ್ಟಿದ್ದ ಅದೆಲ್ಲ ಡೀಟೇಲ್ಸ್ ನಿಮ್ಗೆ ಗೊತ್ತಿರುತ್ತೆ. ನಮ್ಗೆ ವಾಹಿನಿಯವ್ರಿಗೆ ಗೊತ್ತಾಗೋದು ಕೂಡ ನಿಮ್ಮಿಂದನೇ ಗೊತ್ತಾಗ್ಬೇಕು. ಅದಕ್ಕೆ ಪ್ರಶ್ನೆ ಮಾಡಿದ್ದು. ಆದ್ರೆ ನೀವ್ಯಾಕೆ ಉಡಾಫೆ ಉತ್ತರ ಕೊಡ್ತಿದ್ದೀರಾ ಅಂತ.